ಹಾಯ್ ಎಲ್ಲರಿಗೂ, ಮುಚ್ಚುಮರೆ ಇಲ್ಲದ ಈ ಚಾನೆಲ್ಗೆ ನಿಮಗೆ ಸ್ವಾಗತ. ಯಾವಾಗಲೂ ಕಾಮಿಡಿ ಮಾಡ್ತಾ ಇದ್ದಲ್ಲ, ಸೊ ಇವತ್ತು ಸ್ವಲ್ಪ ಸತ್ಯಾಂಶನ ಹೇಳ್ತೀನಿ. ಬನ್ನಿ ಬನ್ನಿ ಹೋಗುವ. ಗಂಡ ಹೆಂಡತಿ ಯಾವ ರೀತಿ ಇರಬೇಕಂತ ಇವರನ್ನು ನೋಡಿ ಕಲಿಬೇಕು ನಾವು. ಯಾವಾಗಲೂ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಕೆಲಸ ಮಾಡ್ತಾರೆ, ಒಬ್ರಿಗೆ ಒಬ್ರು ತುಂಬಾ ಪ್ರೀತಿಸ್ತಾರೆ. ಸಣ್ಣ ಪುಟ್ಟ ಜಗಳ ಆಗತ್ತೆ, ಆದ್ರೆ ಯಾವಾಗಲೂ ಸಿಟ್ಟು ಮಾಡಿ ಕುತ್ಕೊಳ್ಳೋದು ನಾವು ಮಕ್ಕಳು ನೋಡ್ಲಿಲ್ಲ. ನಾವು ಮಕ್ಕಳು ಮುಂದೆ ಯಾವ ರೀತಿ ಸಂಸಾರ ಮಾಡಬೇಕು, ತಮ್ಮ ಹೆಂಡತಿಯನ್ನು ಯಾವ ರೀತಿ ಚೆನ್ನಾಗಿ ಇಡಬೇಕು ಅಂತ ಒಳ್ಳೆ ರೀತಿ ಇವರಿಂದ ನಾವು ಕಲ್ತಿದ್ದೀವಿ. ದೊಡ್ಡವರು ಮನೆಯಲ್ಲಿ ಇದ್ರೆ ಎಷ್ಟು ಒಳ್ಳೇದು ಗೊತ್ತಾ? ನಮ್ಮ ಹಳೆ ಸಂಪ್ರದಾಯಗಳನ್ನೆಲ್ಲ ಕಾಪಾಡಿಕೊಂಡು ಅವರು ಬಂದಿರ್ತಾರೆ. ದೇವರನ್ನು ಯಾವ ರೀತಿ ಪ್ರೀತಿಸಬೇಕು, ಶ್ರದ್ಧೆಯಿಂದ ಯಾವ ರೀತಿ ಇರಬೇಕು, ಇದನ್ನೆಲ್ಲ ನಮ್ಗೆ ಹೇಳಿಕೊಡ್ತಾರೆ. ಅಪ್ಪ ಅಮ್ಮ ವಯಸ್ಸಾದಾಗೆ ಎಲ್ಲರಿಗೂ ಭಾರ ಆಗ್ತಾರೆ, ಅವರನ್ನು ಆಶ್ರಮದಲ್ಲಿ ಎಲ್ಲ ಹಾಕ್ತಾರೆ. ಆದ್ರೆ ನಮ್ಮ ತಂದೆ ತಾಯಿ ಇವರನ್ನು ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಇದರಿಂದ ನಾವು ಕೂಡ ನಮ್ಮ ತಂದೆ ತಾಯಿಯನ್ನು ಹೇಗೆ ರೆಸ್ಪೆಕ್ಟ್ ಕೊಡಲು ಅಂತ ಕಲ್ತಿದ್ದೀವಿ. ಹಾಗಾಗಿ ನೆನಪಿಡಿ, ನೀವು ಏನ್ ಮಾಡ್ತೀರೋ ಅದನ್ನೇ ನಾವು ಕಲಿತೀವಿ. ನಮ್ಮ ಮನೆಯಲ್ಲಿ ಎಲ್ಲ ಕೆಲಸ ಈಕ್ವಲ್ ಆಗಿ ಕೊಡ್ತಾರೆ, ಅದರಲ್ಲಿ ಗಂಡು ಹೆಣ್ಣು ಅಂತ ಏನಿಲ್ಲ. ನಮ್ಮ ಹೆಂಡತಿಯ ಚಾನ್ಸ್ ಅಲ್ವಾ, ಏನ್ ಹೇಳ್ತೀರಾ? ದಿನಾಲು ಅಮ್ಮ ಮನೆಯಲ್ಲಿ ಪ್ರೀತಿಯಿಂದ ಅಡುಗೆ ಮಾಡಿ ಕೊಡುವಾಗ ಅದನ್ನು ವಾ ಅಮ್ಮ ತುಂಬ ಚೆನ್ನಾಗಿ ಅಂತ ಹೇಳಲು ಕಲೀರಿ. ನೋಡಿ, ಇದರಿಂದ ಎಷ್ಟು ಖುಷಿ ಆಗುತ್ತೆ. ನಮ್ಮ ಮನೆಯಲ್ಲಿ ಅತ್ತೆ ಸೊಸೆ ಒಬ್ಬರಿಗೊಬ್ರು ಫುಲ್ ಸಪೋರ್ಟ್, ತಾಯಿ ಮಗಳಿಗಿಂತ ಜಾಸ್ತಿ. ಇಷ್ಟು ವರ್ಷ ಆಯ್ತಲ್ಲ, ಒಂದೇ ಒಂದು ಸತಿ ನಾನ್ ನೋಡ್ಲಿಲ್ಲ ಇವರು ಜಗಳ ಮಾಡುದು. ಮನೆಯಲ್ಲಿ ಹೆಂಗಸರು ಖುಷಿಯಾಗಿ ಇರುವುದರಿಂದಲೇ ನಾವು ಕೂಡ ಖುಷಿಯಾಗಿದ್ದೀವಿ. ನಾವೆಲ್ಲರೂ ಖುಷಿಯಾಗಿ ಇರುವುದರಿಂದಲೇ ನಮ್ಮ ಫ್ಯಾಮಿಲಿ ಹ್ಯಾಪಿ ಫ್ಯಾಮಿಲಿ. ನೋಡಿ, ಅಮ್ಮ ಬೆಳಿಗ್ಗೆ ಲೇಟ್ ಏಳ್ತಾರೆ, ಆದ್ರೆ ಅಜ್ಜಿ ಬೇಗ ಏಳಿ ಅವರಿಗೆ ಯಾವ್ದು ಬೇಕು ಅದು ಕೆಲಸ ಮಾಡ್ತಾರೆ, ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ. ಹಾಗೇನೆ ಅಮ್ಮ ಕೂಡ ಯಾವತ್ತೇ ಅಜ್ಜಿಗೆ ಜಾಸ್ತಿ ಕೆಲಸ ಕೊಡದೆ ಅವರೇ ಮಾಡ್ತಾರೆ. ಅಣ್ಣನಿಂದ ನಾವು ಮೊದಲು ಕಲ್ತಿದ್ದು ಲೈಫಲ್ಲಿ ಎಜುಕೇಷನ್ನೇ ಮುಖ್ಯ ಅಲ್ಲ, ನಮ್ಮ ಟ್ಯಾಲೆಂಟ್ ಇದ್ದರೆ ನಾವು ಏನು ಕೂಡ ಮಾಡ್ಬೋದು ಅಂತ. ಅದು ನಾವು ಇಬ್ಬರು ತಮ್ಮಂದಿರು ಅವನಿಂದನೇ ಕಲ್ತಿದ್ದೀವಿ. ಇದಕ್ಕೆ ನಮ್ಮ ಪೇರೆಂಟ್ಸ್ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ನಿಮ್ಮ ಬಗ್ಗೆ ಏನು ಹೇಳ್ತೀರಾ? ಸಣ್ಣಕ್ಕಿಂದಲೂ ನಮಗೆ ಯಾವ ಟಾಯ್ಸ್ ಅಗತ್ಯ ಬೀಳಲಿಲ್ಲ, ಯಾಕೆಂದ್ರೆ ನನ್ನ ಅಣ್ಣನಿಗೆ ಅವನ ತಮ್ಮ ಬಂದ ಆಟ ಆಡ್ಲಿಕ್ಕೆ, ಹಾಗೂ ನನ್ನ ಇಬ್ಬರು ಅಣ್ಣನಿಗೆ ನಾನು ಬಂದೆ. ಹಾಗೆ ನಮಗೆ ಯಾವಾಗಲೂ ಫೀಲ್ ಆಗಲಿಲ್ಲ ನಾವು ಒಬ್ಬಂಟಿ ಎಂದು. ಹಾಗಾಗಿ ಒಂದೇ ಮಕ್ಕಳಿಗಿಂತ ಮನೆ ತುಂಬ ಮಕ್ಕಳಿದ್ರೆ ತುಂಬಾ ಚಂದ. ಏನ್ ಹೇಳ್ತೀರಾ? ಎಷ್ಟೇ ಜಗಳ ಆಗಿದ್ರು ನಾವು ಒಂದು ದಿನ ಕೂಡ ಕೋಪ ಮಾಡಿ ಇರಲಿಲ್ಲ. ಅಣ್ಣ ತಮ್ಮ ಸಂಬಂಧ ಜನ್ಮ ಜನ್ಮದ ಅನುಬಂಧ. ಎಷ್ಟೇ ಆರ್ಗ್ಯುಮೆಂಟ್ ಆಗಲಿ ಜಗಳ ಆಗಲಿ ನಮ್ಮಲ್ಲಿ ನಾವು ಸರಿ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡವರಿದ್ದರೆ ಅವ್ರು ನಮಗೆ ಎಲ್ಲ ಹೇಳ್ಕೊಡ್ತಾರೆ, ನಾವು ಅದೆಲ್ಲ ಕಲೀಲೇಬೇಕಲ್ವಾ. ನಮ್ಮಪ್ಪ ನಮಗೆ ಫ್ರೆಂಡ್ಸ್ ಇದ್ದಾಗೆ, ಏನೇ ಕಷ್ಟ ಬರಲಿ ಏನೇ ಪ್ರಾಬ್ಲಮ್ ಆಗಲಿ ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ನಮಗಿಂತ ಅವರಿಗೆ ಯಾವುದು ದೊಡ್ಡದಲ್ಲ. ನಮ್ಮ ಜೊತೆ ಸ್ಟ್ರಿಕ್ಟಾಗಿ ಕೂಡ ಇದ್ದಾರೆ, ನಮಗೆ ಸರಿಯಾದ ದಾರಿ ಕೂಡ ಹೇಳಿಕೊಡ್ತಾರೆ. ಇಷ್ಟತನಕ ನಮ್ಮ ಅಮ್ಮನಿಗೆ ನಾವು ಯಾವತ್ತೂ ವಾಯ್ಸ್ ಹೈ ತೆಗೆದು ಮಾತಾಡಲಿಲ್ಲ. ಇದಕ್ಕೆ ಕಾರಣ ನಮ್ಮಪ್ಪನೇ. ಅವರು ನಮ್ಮ ಸೂಪರ್ ಹೀರೋ. ಅಪ್ಪ, I love you ಅಪ್ಪ.
ಇವರಿಗೆ ಯಾರಾದರೂ ನಮ್ಮ ಅಮ್ಮ ಹೇಳ್ತಾರಾ? ಮಕ್ಕಳ ಜೊತೆ ಮಕ್ಕಳಾಗಿ ಯಾವಾಗಲೂ ಆಟ ಇರ್ತಾರೆ. ನಾವು ಇವರ ಮಕ್ಕಳ ಅಥವಾ ಇವರು ನಮ್ಮ ಮಗುವ ನಮಗೆ ಗೊತ್ತಿಲ್ಲ. ಇದುವೇ ನಮ್ಮ ಪುಟ್ಟ ಸಂಸಾರ. ಸಂಬಂಧಗಳನ್ನು ಹೇಗೆ ಕಾಪಾಡಬೇಕು ನಮಗೆ ನಮ್ಮ ಹಿರಿಯರು ಚೆನ್ನಾಗಿ ಕಲಿಸಿದ್ದಾರೆ. ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ನಿಮಗೂ ಡೈಲಿ ಜೇನು ತಿನ್ನಬೇಕಾದರೆ ನಿಮ್ಮ ಮನೆಯಲ್ಲಿ ಕೂಡ ನಮ್ಮ ಹಾಗೆ ಒಂದು ಜೇನುಗೂಡನ್ನು ಕಟ್ಟಿ. ನಿಮ್ಮದು ಕೂಡ ಹ್ಯಾಪಿ ಫ್ಯಾಮಿಲಿ ಆಗಲಿ. ಲಾಸ್ ಆಗಬಾರ್ದಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.